RSS ಅನ್ನೋದು ಮೂಲತಃ ಒಂದು ಮುಚ್ಚಿದ ಸಂಘಟನೆ. ಅದು ತನ್ನ ಉದ್ದೇಶಗಳನ್ನು, ಧ್ಯೇಯವನ್ನು ಸಮಾಜದ ಎದುರಿಗೆ ಇಡುವಷ್ಟು ಧೈರ್ಯ ಅದಕ್ಕಿಲ್ಲ, ನೈತಿಕತೆಯೂ ಅದಕ್ಕಿಲ್ಲ. RSSನವರು ಜಾಲ ಬೀಸುವುದರಲ್ಲಿ ನಿಸ್ಸೀಮರು. ಅವರ ತಂತ್ರಗಾರಿಕೆಯಲ್ಲಿ ಬಹಳ ಎಕ್ಸ್ಪರ್ಟ್ಸ್ ಅವರು. ಅಲ್ಲಿ ಏನಿದ್ರು ಏಕ ವ್ಯಕ್ತಿ, ಏಕ ಜಾತಿ, ಏಕ ವಿಚಾರದ ಅಧಿಕಾರ ನಡೆಯುತ್ತೆ ಇವರ ಹತ್ರ.
ಸರ್, ಈಗಿನ ತಲೆಮಾರಿಗೆ ಅಥವಾ ಹೊಸ ತಲೆಮಾರಿಗೆ RSS ಅನ್ನ ಒಬ್ಬ ಲೇಖಕರು, ಪ್ರಗತಿಪರರು, ಹೋರಾಟಗಾರರು ಇವರೆಲ್ಲ ಹೇಗೆ ತಿಳಿಸ್ಕೊಡ್ಬೇಕು ಅಂತ?
ಒಂದು ಪಿಶಾಚಿಯ ರೂಪದಲ್ಲಿ RSS ಅನ್ನು ನಾವು ಅವರಿಗೆ ತೋರಿಸ್ಬೇಕಾಗತ್ತೆ. ಪಿಶಾಚಿ ಅದು, you study. ನಾವು ಅವರನ್ನು ಬ್ರೈನ್ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಬ್ರೈನ್ ವಾಶ್ ಮಾಡೋದು RSSನ ಕೆಲಸ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ RSS ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧರಣೀಶ್ ಬುಕ್ಕನಕೆರೆ. ವೀಕ್ಷಕರೇ, RSSಗೆ 100 ವರ್ಷ ತುಂಬುತ್ತಿರುವಂಥ ಹಿನ್ನೆಲೆಯಲ್ಲಿ RSSನ ಬೇರೆ ಬೇರೆ ಆಯಾಮಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಈ ಸರಣಿನಲ್ಲಿ. ಇವತ್ತು ನಮ್ಮ ಜೊತೆಗೆ ಲೇಖಕ ಮಂಗಳೂರು ವಿಜಯ ಅವರಿದ್ದಾರೆ. ಅವ್ರ ಜೊತೆ RSS ಅನ್ನು ನಾವು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಮತ್ತು RSS ಅನ್ನು ಹೇಗೆ ಎದುರಿಸ್ಬೇಕು, RSS ಅನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತಂದರೆ ಸೈದ್ಧಾಂತಿಕವಾಗಿ ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ನಾನು ಮಂಗಳೂರು ವಿಜಯ ಅವ್ರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ಕಾರ.
ಸರ್, ಈಗ RSS ಅನ್ನು ಅದನ್ನು ಎದುರಿಸೋದ್ರ ಬಗ್ಗೆ ಎಲ್ಲ ಮಾತಾಡ್ತಿರ್ತಾರೆ. ಅದನ್ನು ಎದುರಿಸ್ಬೇಕು ಅಂತಂದರೆ ಮೊದಲಿಗೆ ಅದನ್ನು ಸೈದ್ಧಾಂತಿಕವಾಗಿ ಅದು ಹೇಗೆ, ಅದರ ವಿಸ್ತಾರ ಎಷ್ಟು, ಆಳ ಅಗಲ ಎಷ್ಟು, ಮತ್ತು ಅದು ಹೇಗೆ ಅಪಾಯಕಾರಿ, ಇದೆಲ್ಲವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಸೊ ನೀವು ಭಾಳ ವರ್ಷಗಳ ಕಾಲ ಈ ಥರದ ಬರವಣಿಗೆಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಉಪನ್ಯಾಸ ನೀಡಿದಿರಿ, ಎಲ್ಲ ಮಾಡಿದಿರಿ. ಸೊ ನಿಮ್ಮ ಪ್ರಕಾರ RSS ಅನ್ನು ಸೈದ್ಧಾಂತಿಕವಾಗಿ ಹೇಗೆ ಅರ್ಥ ಮಾಡ್ಕೋಬೇಕು?
RSS ಒಂದು ಕುಬ್ಜವಾದಂಥ ಸಂಘಟನೆ. ಕುಬ್ಜ. ಆ ಕುಬ್ಜ ಸಂಘಟನೆಯನ್ನು ಇತ್ತೀಚೆಗೆ ನಮ್ಮ ಲೇಖಕರು ದೇವನೂರು ಮಹಾದೇವ ಏನೋ ಒಂದು ಬಳಸಿದ್ದಾರೆ. ಅದು ಸ್ವಲ್ಪ ಡಿರೋಗೇಟರಿ ಇದೆ ಅಂತಲೂ ಕೆಲವು ಕಾಮೆಂಟ್ಸ್ಗಳು ಬಂದಿದೆ. RSS ಅನ್ನೋದು ಮೂಲತಃ ಒಂದು ಮುಚ್ಚಿದ ಸಂಘಟನೆ. ಅದು ತನ್ನ ಉದ್ದೇಶಗಳನ್ನು, ಧ್ಯೇಯವನ್ನು ಸಮಾಜದ ಎದುರಿಗೆ ಇಡುವಷ್ಟು ಧೈರ್ಯ ಅದಕ್ಕಿಲ್ಲ, ನೈತಿಕತೆಯೂ ಅದಕ್ಕಿಲ್ಲ.
ಓಕೆ.
ಆದ್ದರಿಂದ ಅದು ಗುಟ್ಟಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ. ನಿಮಗೂ ವೀಕ್ಷಕರಿಗೂ ಎಲ್ಲರಿಗೂ ಗೊತ್ತಿರೋ ಥರದಲ್ಲಿ RSS register ಮಾಡಲಿಕ್ಕೆ ಏನು ಸಮಸ್ಯೆ ಇದೆ ಅವರಿಗೆ ಅಂತ ಅವ್ರು ಬಾಯ್ಬಿಟ್ಟು ಹೇಳ್ತಾ ಇಲ್ಲ. ಸಂಘಟನೆ ಮಾಡಬೇಕು ಅಂದರೆ ನೀವು ರಿಜಿಸ್ಟರ್ ಮಾಡಿ, ರಿಜಿಸ್ಟರ್ ಮಾಡಿದರೆ ಸದಸ್ಯತ್ವವನ್ನು ತೋರಿಸಿ, ಸದಸ್ಯತ್ವವನ್ನು ಸರ್ಕಾರಕ್ಕೆ ತೋರಿಸಿ. ಸರ್ಕಾರ ಕರ್ನಾಟಕ ಸರ್ಕಾರ ಅಥವಾ ಭಾರತ ಸರ್ಕಾರ ಅಂತ ನಾನು ಮಾತಾಡೋದು, ನಾನು ಮೋದಿ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಅಂತ ನಾನು ಮಾತಾಡೋದಿಲ್ಲ. ಹಂಗೆ ಮಾತಾಡೋದರಲ್ಲಿ ಹೆಚ್ಚು ಅರ್ಥ ಇಲ್ಲ.
ಆದ್ದರಿಂದ RSS ನೈತಿಕತೆ ಕರೆಕ್ಟಾಗಿದ್ದರೆ ಈಗಲೂ ಅವರು ಸಾರ್ವಜನಿಕರು ಬೀದಿಗಳಲ್ಲಿ ಕೇಳ್ತಾ ಇದ್ದಾರೆ, ಅವರಿಗೆ ಗೌರವ, ಸ್ವಲ್ಪ ಗೌರವ ತಗೋಬೇಕು ಅನ್ನೋದು ಆದರೆ ರಿಜಿಸ್ಟರ್ ಮಾಡಿಸ್ಬೇಕು. ರಿಜಿಸ್ಟರ್ ಮಾಡಿಸಿ ಎಲ್ಲವನ್ನೂ ಸರ್ಕಾರದ ಎದುರಿಗೆ, ಸಮಾಜದ ಎದುರಿಗೆ ಇಡಬೇಕು ಅವರು. ಆ ಥರ ಮಾಡೋದಿಲ್ಲ ಅವರು. RSSನವರು ಜಾಲ ಬೀಸುವುದರಲ್ಲಿ ನಿಸ್ಸೀಮರು ಅವರು. ಅವರ ತಂತ್ರಗಾರಿಕೆಯಲ್ಲಿ ಬಹಳ ಎಕ್ಸ್ಪರ್ಟ್ಸ್ ಅವರು. ಆದ್ದರಿಂದ ಯಾರು ತಂತ್ರಗಾರಿಕೆಯನ್ನು ನಂಬುತ್ತಾ ಇರ್ತಾರೆ ಅವರನ್ನು ಜನ ನಂಬೋದಿಲ್ಲ. ಆದರೆ ಜನರಿಗೆ ಮಂಕು ಬೂದಿ ಎರಚಿದರೆ ಎಂಥವರೂ ನಂಬೋ ಪರಿಸ್ಥಿತಿ ಬರುತ್ತೆ. ಇವತ್ತಿನ ಕಾಲದಲ್ಲಿ ಆಗಿರೋದು ಹಾಗೆ. ಆದ್ದರಿಂದ RSSನ್ನು ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ಅದರ ಮೂಲ ಧಾತು ಇರೋದೇ, ಮೂಲ ತತ್ವ ಇರೋದೇ ಗುಟ್ಟಾಗಿ ತಮ್ಮ ಅಜೆಂಡಾವನ್ನು ಈಡೇರಿಸ್ಕೋಬೇಕು. ತಮ್ಮ ಮುಖ್ಯ ಕಾರ್ಯಕರ್ತರಿಂದಲೂ ಕೂಡ ಅದು ಮರೆಮಾಚಿಟ್ಟಿರುವ ಅನೇಕ ಸಂಗತಿಗಳು ಇವೆ. ಆದ್ದರಿಂದ ಇದನ್ನು ನಾವು ನೋಡಿದಾಗ RSS ಒಳಗೆ ಹೋದಾಗ ಒಂದು ಬಾಗಿಲು ತೆಗೆಯುತ್ತೆ, ಇನ್ನೊಂದು ಬಾಗಿಲು ಮುಚ್ಚಿರುತ್ತೆ. ಅದನ್ನು ತೆಗೆದ್ರೆ ಮತ್ತೆ ಒಂದು ಬಾಗಿಲು ಮುಚ್ಚಿರುತ್ತೆ. ಹೀಗೆ ಸೀಕ್ರೆಟ್ಗಳ ಮೇಲೆ ಸೀಕ್ರೆಟ್ಗಳು ಅವರು ಮೇಂಟೈನ್ ಮಾಡೋದು. ಆಮೇಲೆ ಕೆಲವನ್ನ ಒಂದಷ್ಟು ಜನರಿಗೆ ಓಪನ್ ಮಾಡ್ತಾರೆ, ಇನ್ನು ಕೆಲವರನ್ನು ಇನ್ನೊಂದಷ್ಟು ಜನರಿಗೆ, ಇನ್ನು ಕೆಲವರನ್ನು ಇನ್ನೊಂದಿಷ್ಟು ಜನರಿಗೆ. ಆದರೆ ಆ ಗರ್ಭಗುಡಿಯ ಸಂಸ್ಕೃತಿ RSS ಒಳಗೆ ಇದೆಯಲ್ಲ, ಆ ಗರ್ಭಗುಡಿಗೆ ಮಾತ್ರ ನಾನು RSSನಲ್ಲಿ ಅಷ್ಟು ದುಡಿದಿದ್ದೀನಿ, ಇಷ್ಟು ದುಡಿದಿದ್ದೀನಿ ಅನ್ನುವವರಿಗೂ ಪ್ರವೇಶ ಇಲ್ಲ. ಅಲ್ಲಿ ಏನಿದ್ರೂ ಏಕ ವ್ಯಕ್ತಿ, ಏಕ ಜಾತಿ, ಏಕ ವಿಚಾರದ ಅಧಿಕಾರ ನಡೆಯುತ್ತೆ.
ಇಲ್ಲ ಸರಿ, ಇದು ಈಗ ಎಲ್ಲರೂ ನಾನು ಆಗಲೇ ಹೇಳ್ದಂಗೆ ಇದನ್ನು RSSನ ವಿರೋಧಿಸಬೇಕು, RSS ಅಪಾಯಕಾರಿ, RSS ಆತಂಕಕಾರಿ ಅಂತ ಹೇಳ್ತಾರೆ. ಸರಿ, ಇದು ನಿಜವಾದ ಅಪಾಯ ಏನು, ನಿಜವಾದ ಆತಂಕವಾದ ಏನು ಅದರಲ್ಲಿರುವಂಥದ್ದು ಅನ್ನೋದನ್ನು ಜನಸಾಮಾನ್ಯರು ತಿಳಿಸುವಂಥ ಕೆಲಸ ಆಗಬೇಕಲ್ವಾ?
ಖಂಡಿತ ಆಗಬೇಕು.
ಅದನ್ನೇ ಹೇಳ್ತಿರೋದು. ಅಂದರೆ ಸೈದ್ಧಾಂತಿಕವಾಗಿ ಹೇಗೆ ಅರ್ಥ ಮಾಡ್ಕೋಬೇಕು ಅಂತಂದರೆ ಜನ ಹೇಗೆ ಅರ್ಥ ಮಾಡ್ಕೋಬೇಕು ಅಂತ, ಜನ ಹೇಗೆ ಅರ್ಥ ಮಾಡಬೇಕು ಅಂದರೆ ಜನರಿಗೆ ಅರ್ಥ ಮಾಡಿಸುವಂಥ ಜವಾಬ್ದಾರಿ ಲೇಖಕರ ಮೇಲೆ, ಪತ್ರಕರ್ತರ ಮೇಲೆ, ಸಾಮಾಜಿಕ ಹೋರಾಟಗಾರರ ಮೇಲೆ ಇದು ಇರುತ್ತೆ. ಸೊ ಆ ಜವಾಬ್ದಾರಿಯನ್ನು ಇವತ್ತಿನ ಈ ಪ್ರಗತಿಪರರು, ಲೇಖಕರು, ಪತ್ರಕರ್ತರು ಅಥವಾ ಹೋರಾಟಗಾರರು ಇವ್ರು ಹೇಗೆ ನಿಭಾಯಿಸ್ತಿದ್ದಾರೆ ಅಂತ
ನೀವು ಹೇಳ್ತಾ ಇರೋದನ್ನು ಎರಡು ಭಾಗದಲ್ಲಿ ನೋಡಲಿಕ್ಕೆ ನಾನು ಇಷ್ಟಪಡ್ತೀನಿ. ಒಂದನೇ ಭಾಗ ಏನು ಅಂದರೆ, ನಾವು RSSನ್ನು ಅರ್ಥ ಮಾಡ್ಕೊಳ್ಳೋದು, ನಾವು ಅರ್ಥ ಮಾಡ್ಕೊಳ್ಳೋದು.
ಎಸ್ ಎಸ್
ನಾವು ಅಂದಾಗ ನಾನು ಬರ್ತೀನಿ, ಮಂಗಳೂರು ವಿಜಯ್, ಮತ್ತು ಜನ ಬರ್ತಾರೆ, ನನ್ನ ಸುತ್ತಮುತ್ತ ಇರೋ ಜನ.
ಹ್ಞೂ ಹ್ಞೂ
ಅದಕ್ಕೆ ಸಿಂಪಲ್ ಉದಾಹರಣೆ ಸ್ವಲ್ಪ ನಾನು ಶಾರ್ಟಾಗಿ ಹೇಳ್ತೀನಿ. ನಾನು ಚಿತ್ರದುರ್ಗದಲ್ಲಿದ್ದೆ 1972ರಲ್ಲಿ.
ಹ್ಞೂ
ಅವಾಗ ನಂಗೆ 18 ವರ್ಷ ವಯಸ್ಸಾಗಿತ್ತು. ಅಲ್ಲಿ ಒಬ್ಬರು ಭೀಮ್ರಾವ್ ಅಂತ ಒಬ್ಬರಿದ್ದರು. ಅವರು ಪ್ರತಿನಿತ್ಯ ಓಡಾಡುವಾಗ ಎಲ್ಲ ಇಡೀ ಊರನ್ನು ಗಮನಿಸೋರು. ಚಿತ್ರದುರ್ಗ ಚಿಕ್ಕ ಊರು, ಆವಾಗಲೂ ಅಷ್ಟೇ ಇವಾಗಲೂ ಅಷ್ಟೇ, ದಾವಣಗೆರೆ ಥರ ಬೆಳೆದಿಲ್ಲ ಅದು. ಸೊ ಚಿತ್ರದುರ್ಗದಲ್ಲಿ ಅವರು, ನಾನು ಆವಾಗ ಓದುವುದರಲ್ಲಿ ಬಹಳ ಆಸಕ್ತಿ ಇತ್ತು ನನಗೆ. ಸೊ ನಾನು ಒಂದು ಏನೋ ಒಂದು ಮೀಟಿಂಗ್ ನಡೆದರೆ ಅಲ್ಲಿ ಕಾಣ್ತಾ ಇದ್ದೆ, ಲೈಬ್ರರಿ ಇದ್ದರೆ ಕಾಣ್ತಾ ಇದ್ದೆ, ಕಾಲೇಜಿ ಮುಂದೆ ಕಾಣ್ತಾ ಇದ್ದೆ. ಹಾಗಾಗಿ ಅವರು ಒಂದು ದಿವಸ ನನ್ನನ್ನು ಕರೆದು ಮಾತಾಡಿಸಿದರು. ಮಾತಾಡಿಸಿ, ನಮ್ಮ ಸಂಘ ಇದೆ, ಆ ಸಂಘದಲ್ಲಿ ನೀವು ಬರ್ರಿ, ಅದರಲ್ಲಿ ನೀವು ಬೆಳೆಯೋದಕ್ಕೆ ಬಹಳ ಅವಕಾಶಗಳಿದೆ ಅಂದರು. ನಂಗೆ ಖುಷಿ ಆಯಿತು, ಹೋದೆ ನಾನು. ಅವ್ರು ಹೋದರೆ ಒಂದು ಚಿಕ್ಕದೊಂದು ಹಾಲ್ನಲ್ಲಿ ಇದ್ದರು, ಅವರೊಬ್ಬರೇ ಬ್ಯಾಚುಲರ್ ಇದ್ದರು ಅವಾಗ. ಅವಾಗ ನಾನು ಅವ್ರ ಜೊತೆ, ಅವ್ರು ನನ್ನ ಜೊತೆ ಮಾತಾಡಿದರು, ಕೆಲವು ಪುಸ್ತಕಗಳನ್ನೆಲ್ಲ ತೋರಿಸಿದರು. ನನಗೆ ಪುಸ್ತಕಗಳು ಇಷ್ಟ ಆದವು. ಆ ಪುಸ್ತಕಗಳ ತಿಳ್ಕೊಳ್ತಾ ಹೋದಂಗೆ ನನಗೆ ಏನು ಸಂಘ ಇದು, ಇದ್ರ ಉದ್ದೇಶ ಏನು ಅಂತ ನಾನು ಅವ್ರ ಜೊತೆ ಮಾತಾಡಲಿಕ್ಕೆ ಇಷ್ಟಪಟ್ಟೆ. ಕೆಲವು ಪ್ರಶ್ನೆಗಳನ್ನು ಅವರಿಗೆ ಕೇಳಿದೆ. ಇದು ಅವ್ರಿಗೆ ಇಷ್ಟ ಆಗಲಿಲ್ಲ ಅಷ್ಟೇ.
ಅಂದರೆ RSS ಅನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಹೋಗ್ಬೇಕು ಅಂತಂದ್ರೆ ಕೆಲವು ಪ್ರಶ್ನೆಗಳನ್ನ ಹಾಕೋಬೇಕಾಗತ್ತೆ.
ಹೌದು.
ಪ್ರಶ್ನೆಗಳಿಗೆ ಉತ್ತರ ಸಿಗಲ್ಲ ಅಂತನಾ?
ಅಲ್ಲ, ಉತ್ತರ ಅವ್ರು ಕೊಡೋದಿಲ್ಲ.
ಯಾರು?
ಆ RSSನವರು. ಈಗ ನಾನು ಹೋದಾಗ ಅವರು ನೇರವಾಗಿ ಹೇಳ್ಬೋದಾಗಿತ್ತು, ಏನಂದರೆ ಹಿಂದೂಗಳು ಹಿಂದೂಗಳು ಅಂತ ಮಾತಾಡ್ತಾ ಇದ್ರು. ನಾನಂದೆ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಅವಾಗ ಓದಿರಲಿಲ್ಲ, ಲೋಹಿಯಾ ಅವರನ್ನು ನಾನು ಓದಿರಲಿಲ್ಲ. ಆದರೆ ನನಗೆ ಹಿಂದೂಗಳು ಅಂದರೆ ಯಾರು? ನಾನು ಒಂದು ಜಾತಿನಲ್ಲಿ ಹುಟ್ಟಿದ್ದೀನಿ, ಆ ಜಾತಿ ನನಗೆ ಗೊತ್ತಿತ್ತು. ಇನ್ನೊಬ್ಬರು ಒಂದು ಜಾತಿಯಲ್ಲಿ ಹುಟ್ಟಿದ್ದಾರೆ ಅನ್ನೋದು ಅದು ಗೊತ್ತಿತ್ತು. ಆದರೆ ಹಿಂದೂ ಅಂದರೆ ಯಾರು ಅಂತ ಗೊತ್ತಿರಲಿಲ್ಲ. ಆ ವಯಸ್ಸಿನಲ್ಲಿ ನನಗೆ ಗೊತ್ತಿರಲಿಲ್ಲ. ಶಾಲೆಯಲ್ಲಿ ನನಗೆ ಆ ವಿಚಾರದ ಬಗ್ಗೆ ಯಾರು
ಇಲ್ಲ. ಆಕ್ಚುಲಿ ನೀವು ನನಗಿನ್ನ ಒಂದು ತಲೆಮಾರಿನ ಮುಂದಿನವರು.
ಹೌದು, ಹೆಚ್ಚು ಕಮ್ಮಿ, ಹೆಚ್ಚು
ಹೌದಾ? ಹೆಚ್ಚು ಕಮ್ಮಿ ಏನು ಸರ್, ಈಗ ಡೆಫಿನೆಟ್ಲಿ.
ಓಕೆ ಓಕೆ, ಆಯ್ತು.
ಆಯ್ತಾ? ಬಹುಶಃ ನನ್ನ ತಲೆಮಾರಿನವ್ರಿಗೂ ನಮ್ಮ ತಂದೆ ತಾತ ಅಥವಾ ನಮ್ಮ ಅಜ್ಜ ನಮ್ಮ ಹಿರಿಯರು ಹೇಳ್ಕೊಂಡದೇನು ಅಂದ್ರೆ ನಿನ್ನ ಜಾತಿ ಯಾವುದು ಅಂತ, ಧರ್ಮ ಯಾವುದು ಅಂತ ಹೇಳ್ಕೊಟ್ಟಿಲ್ಲ. ಬಹುಶಃ ಇತ್ತೀಚೆಗೆ ಅದು ಬಂದಿದೆ, ನಿನ್ನ ಧರ್ಮ ಇದು, ನೀನು ಈ ಧರ್ಮದ ಪ್ರತಿಪಾದಕ ಆಗ್ಬೇಕು ಅನ್ನುವಂಥದ್ದು. ಸೊ ಅದನ್ನ ಹೇಳಿ ಸಂದರ್ಭಕ್ಕೆ
ಅದು ಹೇಳಿದಾಗ ನಾನು ಅವ್ರಿಗೆ ಸಿಂಪಲ್ ಆಗಿ ಕೇಳ್ತಾ ಇದ್ದೆ, ಹಿಂದೂ ಅಂದ್ರೆ ಯಾರು ಅಂತ. ಅವರು ಸರಿಯಾದ ಉತ್ತರ ಕೊಡ್ತಾ ಇರಲಿಲ್ಲ. ನನಗೆ ಆ ವಯಸ್ಸಿಗೆ ಗೊತ್ತಾಗ್ತಾ ಇತ್ತು, ನನಗಿಂತ 10 ವರ್ಷ ದೊಡ್ಡವರು ಅವರು. 10 ವರ್ಷ ದೊಡ್ಡವರಿದ್ದಾರೆ, ಕರೆಕ್ಟ್ ಒಂದು ಆನ್ಸರೇ ಕೊಡ್ತಾ ಇಲ್ಲ ನನಗೆ. ನನ್ನ ಸ್ವಭಾವ ಹಾಗೆ, ನನ್ನ ಸ್ವಭಾವನ ನೀನು ನನಗೆ ಕರೆಕ್ಟಾಗಿ ಆನ್ಸರ್ ಕೊಡ್ತಾ ಇಲ್ಲ ಅಂದಮೇಲೆ I can not be with you, ನಾನು ನಿಮ್ಮ ಜೊತೆ ಸೇರೋಕ್ಕಾಗಲ್ಲ. ಯಾಕೆಂದರೆ ನನ್ನ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗಿಬಿಟ್ರೆ ನಾನು ದುಡಿತೀನಿ, ನಾನು ದುಡಿಲಿಕ್ಕೆ ತಯಾರು, ಯಾಕಂದರೆ ನನಗೆ ಒಪ್ಪಿಗೆ ಆಗಬೇಕು. ಈ ಮನೋಭಾವವನ್ನು ನಮ್ಮ ಜನರಲ್ಲಿ ನಾವು ಅವತ್ತೂ ಬೆಳೆಸಲಿಲ್ಲ, ತಪ್ಪಾಗಿದೆ, ಈಗಲಾದರೂ ಬೆಳೆಸಬೇಕು. ಅದು ಯಾರಾದರೂ ನಾವು ಹಿಂದೂಗಳು, ನಾವು ಹಿಂದೂಗಳು ಅಂದರೆ ನಾವು ಭುಜ ಎತ್ತಿಸ್ಬಿಟ್ಟು ಕುಣಿಬಾರ್ದು. ನಾವು ಹೇಳಬೇಕು, ಯಾರು ಹಿಂದೂಗಳು ಅಂದರೆ ಯಾರು, ಯಾರಲ್ಲ, ಯಾರು ಹಿಂದೂಗಳು ಅಂತ ನಾವು ಅವರು ಆನ್ಸರ್ ಬರುತ್ತೋ, ಬಂದರೆ ಆನ್ಸರ್ ಬರುತ್ತೋ, are we all equal ಅಂತ ಒಂದು ಪ್ರಶ್ನೆ ಕೇಳಬೇಕಾಗತ್ತೆ. ನಾವು ಅವಾಗಲೇ ಕೇಳಿದ್ದೆ ಅವರಿಗೆ, ಏನಂದರೆ ಹಿಂದೂಗಳು ಅಂದರೆ ಎಲ್ಲರೂ ಹಿಂದೂಗಳೇ ಅಂದರು. ಹಂಗಂದ್ರೆ ಏನ್ರಿ ಅಂದರೆ ಮುಸ್ಲಿಮ್ರು ಇರ್ತಾರಲ್ಲ ಅವ್ರನ್ನ ಬಿಟ್ಟು ಉಳಿದವರೆಲ್ಲ ಒಂದೇ ಅಂದರು. ನಮ್ಮ ಚಿತ್ರದುರ್ಗದಲ್ಲಿ ಒಂದು ಉತ್ತಮವಾದ ಕಾನ್ವೆಂಟ್ ಇದೆ, ಇತ್ತು ಅವಾಗ, ಈಗಲೂ ಇರಬೇಕದು. ಅದು ಬಹಳ ಫೇಮಸ್ ಇತ್ತು. ನಾನು ಮುಸ್ಲಿಮರಲ್ಲ ಅಂದಮೇಲೆ ಕಾನ್ವೆಂಟ್ ನಡೆಸ್ತಾ ಇದ್ದಾರಲ್ಲ ಅವರು ಹಿಂದೂಗಳ ಅಂತ ಕೇಳಿದೆ ನಾನು ಅವರಿಗೆ. ಏ ಅವರಲ್ಲ ಅಂತಂದರು.
ಅಂದರೆ ಹೀಗೆ ಅವರೆಲ್ಲ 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 ಅಂತ ಹೇಳ್ತಾರೆ ಹೊರತು ಯಾರು ಹಿಂದೂಗಳು ಅಂತ ಹೇಳ್ತಿರ್ಲಿಲ್ಲ. ಸೊ ನಾನು ಅವ್ರ ಜೊತೆ ಸಾಕಷ್ಟು ವಾದ ಮಾಡಿದೆ. ಅವರು ನನಗೆ ಸ್ವಲ್ಪ ನೈಸಾಗಿ ಹೇಳಿದರು, ತಿಳುವಳಿಕೆ ಕೊಟ್ಟು ಹೇಳಿದರು, ಇಲ್ಲ ನೀವು ಸ್ವಲ್ಪ ವಯಸ್ಸಲ್ಲಿ ಚಿಕ್ಕವರಿದ್ದೀರಾ, ಮುಂದೆ ಎಲ್ಲ ಅರ್ಥ ಆಗುತ್ತೆ ನಿಮಗೆ, ನೀವು ಬನ್ನಿ, ನೀವು ನಮ್ಮ ಜೊತೆ ಸೇರ್ಕೊಳ್ಳಿ, ನಮ್ಮ ಕೆಲಸ ಮಾಡಿ, ಆಟ ಆಡೋಕ್ಕೆ ಬನ್ನಿ, ಅದು ಇದು ಅಂತ ಹೇಳಿದರು. ನಾನು ಒಂದು ಹೆಚ್ಚು ಕಮ್ಮಿ ಒಂದು ವರ್ಷ ಅಥವಾ ಒಂದು ಹತ್ತತ್ರ ಒಂದು ವರ್ಷ ಅವರ ಸಂಪರ್ಕದಲ್ಲಿದ್ದೆ. ಆದರೆ ವಿತ್ ರಿಸರ್ವೇಷನ್ಸ್ ಇದ್ದೆ. ಆಮೇಲೆ ಒಂದು ದಿವಸ ನಾನು ಹೇಳಿದೆ ಅವರಿಗೆ, ನಿಮ್ಮ ವಿಚಾರ ನನಗೆ ಸೂಟ್ ಆಗ್ತಾಯಿಲ್ಲ. ಅಷ್ಟೊತ್ತಿಗೆ ನನಗೆ ಸಮಾಜವಾದಿ ವಿಚಾರ ಗೊತ್ತಾಗಿತ್ತು. ಲೋಹಿಯಾ ಅವರನ್ನು ಓದ್ಕೊಂಡಿದ್ದೆ ನಾನು, ಮತ್ತು ಲಂಕೇಶ್ ಅವರು, ನಂಜುಂಡಸ್ವಾಮಿ ಅವರು ಪರಿಚಯ ಆಗಿದ್ದರು ಆ ವಯಸ್ಸಿಗೆ ನನಗೆ. ಅವಾಗ ಅವರು RSS ಬಗ್ಗೆ ಏನೂ ಹೇಳಿಲ್ಲ ನನಗೆ. ಅವ್ರ ವಿಚಾರಗಳು ನನಗೆ ಹೆಚ್ಚು ಇಷ್ಟ ಆಗಿ, ಯಾಕೆಂದರೆ ಏನು ಪ್ರಶ್ನೆ ಕೇಳಿದ್ರು ಅಲ್ಲಿ ಉತ್ತರ ಸಿಗ್ತಾ ಇದ್ವು. ಇವರ ವಿಚಾರಗಳು ಯಾಕೆ ಇಷ್ಟ ಆಗ್ತಿರ್ಲಿಲ್ಲ ಅಂದರೆ ಪ್ರಶ್ನೆಗಳಿಗೆ ಉತ್ತರ ಇಲ್ಲ ಇವ್ರ ಹತ್ರ.
ಸರಿ, ಈಗಿನ ತಲೆಮಾರಿಗೆ ಅಥವಾ ಹೊಸ ತಲೆಮಾರಿಗೆ RSS ಅನ್ನ ಲೇಖಕರು, ಪ್ರಗತಿಪರರು, ಹೋರಾಟಗಾರರು ಇವರೆಲ್ಲ ಹೇಗೆ ತಿಳಿಸ್ಕೊಡ್ಬೇಕು ಅಂತ?
ನಾವು ವಿದ್ಯಾರ್ಥಿಗಳ ಹತ್ರ ಈ ಸಾಮಾನ್ಯವಾಗಿ ಅವರು ಎರಚಿರೋ ಮಂಕುಬೂದಿಯ ಒಂದು ಪದ ಇದೆ, ಅದು ಹಿಂದೂ ಅಂತ. ಅವ್ರು ಎರಚ್ತಾ ಇರೋದು ಹಾಗೆ. ಹಿಂದೂ ಹಿಂದೂ ಅಂದ್ರೇನು, ಅವ್ರ ವಿರುದ್ಧ, ಇವ್ರ ವಿರುದ್ಧ, ಇವ್ರ ವಿರುದ್ಧ ಅನ್ನೋದು ಹಿಂದೂ ಅವ್ರ ಪ್ರಕಾರ.
ನಾವೆಲ್ಲ ಒಂದು ಅನ್ನೋದ್ರಲ್ಲಿ ಹೇಳ್ತಾರೆ.
ಅದೇ ಇರಲಿ, ಹಿಂದೂ ಅದರ ಪ್ರಾಸಕ್ಕೆ ನಾವೆಲ್ಲ ಒಂದು ಅಂತಿದ್ದಾರೆ, ಅದೆಲ್ಲ ಬೂಟಟಿಕೆ, ಅದರಲ್ಲಿ ಏನು ಮೀನಿಂಗ್ ಇಲ್ಲ. ಯಾಕೆಂದರೆ ನಾವೆಲ್ಲ ಒಂದು ಅಂದರೆ ಯಾರೆಲ್ಲ ಒಂದಿದ್ದೀವಪ್ಪ? ಯಾರು ಒಂದಿಲ್ವಲ್ಲ, ನಾವು ಒಂದಾಗಬೇಕು. ಸಂವಿಧಾನ ಅದನ್ನು ಹೇಳುತ್ತೆ, ಒಂದಾಗಬೇಕು ಅಂತ ಹೇಳುತ್ತೆ, ಒಂದು ಇದ್ದೀವಿ ಅಂತ ಹೇಳೋದಿಲ್ಲ ಸಂವಿಧಾನ.
ಇಲ್ಲಿ ನೋಡಿ, ಒಂದು ಏನೋ ಒಂದು ವಿರೋಧಾಭಾಸ ಅಂತ ಅನ್ಸುತ್ತೆ.
ಹಾಂ
ಏನಂದರೆ, ಯಾವ RSS ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು ಅಂತ ಹೇಳುತ್ತೋ, ಅದೇ RSS ಈ ದೇಶದ ಒಂದು ಅನಿಷ್ಟ ವ್ಯವಸ್ಥೆ, ಜಾತಿ ವ್ಯವಸ್ಥೆಯನ್ನು ಕಾಪಿಡುವಂಥ ಒಂದು ಕೆಲಸವನ್ನು ಮಾಡುತ್ತೆ. ಇದು ಕಾಂಟ್ರಡಿಕ್ಟರಿ ಅಲ್ವಾ?
ಖಂಡಿತ ಕಾಂಟ್ರಡಿಕ್ಟರಿ. ಇದನ್ನೇ ನಾವು ಹೇಳಬೇಕು, ಅವರಿಗೆ ಕೇಳಬೇಕು. ನಾವು ನಮಗೆ ನಮ್ಮಲ್ಲಿ ಗಟ್ಸ್ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ನಾವು ಅವ್ರನ್ನ ಕೇಳಬೇಕು. ಹಿಂದೂಗಳು ಓಕೆ ಓಕೆ, ಎಲ್ಲಿ ನಾವೆಲ್ಲ ಹಿಂದೂ, ಏನು ನಾವೆಲ್ಲ ಒಂದು, ನಾವೆಲ್ಲ ಒಂದು, ಏನ್ರಿ ಒಂದು?
ಹ್ಮ್ ಹ್ಮ್
ಒಂದೇನು ಹೇಳಿ ನೋಡೋಣ. ಅವನು ಲಿಂಗಾಯತ ಇದ್ದಾನೆ, ಇವನು ಕುರುಬ ಇದ್ದಾನೆ, ಇವನು ಕುಂಬಾರ ಇದ್ದಾನೆ, ಅವನು ಮಡಿವಾಳ ಇದ್ದಾನೆ, ಇವನು ಶೆಡ್ಯೂಲ್ಡ್ ಕ್ಯಾಸ್ಟ್ ಇದ್ದಾನೆ, ಅವನು ಬ್ರಾಹ್ಮಣ ಇದ್ದಾನೆ, ಒಂದೆಲ್ಲಿದೆ ಇಲ್ಲಿ? ಎಲ್ಲರನ್ನೂ ಹಿಂದೂ ಅಂತ ನೀವು ಹೇಳ್ಬಿಟ್ರೆ ಅದು ಹೆಂಗೆ ಒಂದಾಗತ್ತೆ? ನೀವೇ ಆಗಲಿ ಹಿಂದೂ ಹಿಂದೂ ಅಂತ ಹೋಗ್ತಿದ್ದೀರಲ್ಲ, ಏನು ಮಾಡ್ತಾ ಇದ್ದೀರಪ್ಪ? ಈ ಥರದ ನಮ್ಮದು ಪ್ರಾಮಾಣಿಕತೆ ನನಗೆ ಈ ಥರ ಯಾಕೆ ಬರ್ತಾ ಇದೆ ಅಂದರೆ, ನಾನು ಅಂದ್ಕೊಳ್ತಾ ಇದ್ದೀನಿ ಈ ಥರದ ಗಟ್ಸು ನಮಗೆಲ್ಲರಿಗೂ ಬೇಕು. ಕಿರ್ಚೋದಲ್ಲ, ನಾ ಪ್ರಶ್ನೆ ಮಾಡ್ತಾ ಇದ್ದೀನಿ, ಆನ್ಸರ್ ಕೊಡು. ಆನ್ಸರ್ ಕೊಡೋಕ್ಕಾಗಲ್ಲ ಅಂದರೆ ನಡಿ, ಜಾಗ ಖಾಲಿ ಮಾಡು. ಪ್ರಜಾಪ್ರಭುತ್ವ ಅಂದರೆ ವಿಚಾರ ವಿನಿಮಯ ಇದೆ, ಪ್ರಶ್ನೆ ಉತ್ತರ ಇದೆ, ಸಂದೇಹಗಳಿಗೆ ಸಮಾಧಾನ ಕೊಡಬೇಕು.
ಎಸ್. ಹ್ಮ್
ಇವತ್ತಿಲ್ಲ ನಾಳೆ ಆದರೂ ಪರವಾಗಿಲ್ಲ, ಆದರೆ ಪ್ರಶ್ನೆಗಳಿಗೆ ತಯಾರಿಲ್ಲ, ಜನರನ್ನು ಎದುರಿಸಲಿಕ್ಕೆ ತಯಾರಿಲ್ಲ ಅಂತ ಮಂಕು ಬೂದಿ ನೀವು ಎರಚಿದರೆ ಎರಚಿಸ್ಕೊಂಡು ಮೂರ್ಖರಾಗೋದಕ್ಕೆ ನಮಗೇನು ಬುದ್ಧಿ ಇಲ್ವಾ ಅಂತ ನಮ್ಮ ಜನರಲ್ಲಿ ನಾವು ತೊಗೊಂಡು ಬರಬೇಕು. ಅದಕ್ಕೆ ನಾನು ತಮಗೆ ಒಂದು ಮೆಸೇಜ್ ಕಳಿಸಿದ್ದೀನಿ, ಆಮೇಲೆ ನೋಡಿ ನೀವು. ಏನಂದರೆ what is constitution ಅಂತ ನಾವು ಹೇಳ್ಕೊಡ್ತಾ ಇದ್ದೀವಿ. ಕಾನ್ಸ್ಟಿಟ್ಯೂಷನ್ನ ದೊಡ್ಡ ತತ್ವ, ಅನೇಕ ತತ್ವಗಳಿದ್ದಾವೆ. ನನ್ನ ಪ್ರಕಾರ ಈ ಸಂದರ್ಭದಲ್ಲಿ ನಾವು ನೀವು ಮಾತಾಡುವಾಗ ಹೇಳೋದು ದೊಡ್ಡ ತತ್ವ ಪ್ಲೂರಾಲಿಟಿ, ಪ್ಲೂರಾಲಿಟಿ, ಬಹುತ್ವ, ಬಹುತ್ವ.
ಹ್ಮ್ ಹ್ಮ್ ಬಹುತ್ವ.
ಈ ಬಹುತ್ವವನ್ನು RSS ಒಪ್ಪೋದಿಲ್ಲ.
ಹ್ಮ್
ಬಹುತ್ವ ಅಂದ್ರೇನು? ಒಂದು ಹುಲ್ಲು ಕಡ್ಡಿಗೂ ಈ ಪ್ರಕೃತಿಯಲ್ಲಿ ಒಂದು ಅವಕಾಶ ಇದೆ. ಕುವೆಂಪು ಅವರು ಇದನ್ನೇ ಹೇಳಿರೋದು, ಯಾರೂ ಅಮುಖ್ಯರಲ್ಲ ಅಂತ ಕುವೆಂಪು ಅವರು ರಾಷ್ಟ್ರಕವಿಯವರು ಹೇಳಿರೋದು.
ಹ್ಮ್ ಹೌದು. ಎಸ್.
ಅದರ ಅರ್ಥ ಏನು? ಹುಲ್ಲು ಕಡ್ಡಿಗೂ ಒಂದು ಕೆಲಸ ಇದೆ. ಒಂದು ಚಿಕ್ಕದಾದಂಥ ಒಂದು ಪ್ರಾಣಿ, ಕೀಟ, ಪ್ರತಿಯೊಂದಕ್ಕೂ ಇಲ್ಲಿ ಜಾಗ ಇದೆ, ಪ್ರತಿಯೊಂದು ಬದುಕಬೇಕಿಲ್ಲಿ, ಪ್ರತಿಯೊಂದಕ್ಕೂ ಗೌರವ ಇದೆ, ಪ್ರತಿಯೊಂದು ಕಾಂಟ್ರಿಬ್ಯೂಷನ್ ಕೊಡ್ತಾ ಇದೆ.
ಹ್ಮ್
ಇದನ್ನು RSS ಒಪ್ಪೋದಿಲ್ಲ. RSSರು it is
ಏಕ. ಹ್ಮ್
centered around Brahminism.
Hmm
Brahminism ನಾವು ನೀವು ಮಾತಾಡುವಾಗ ಕೆಲವು ಸಲ ಮಾತಾಡ್ತೀವಿ, ಬ್ರಾಹ್ಮಿನಿಸಮ್ ಬೇರೆ, ಬ್ರಾಹ್ಮಿನ್ಸ್ ಬೇರೆ ಅಂತ ನಾವು ಮಾತಾಡ್ತೀವಿ.
ಹ್ಮ್
ಯಾಕಂದರೆ ಬ್ರಾಹ್ಮಿನಿಸಮ್ ಅನ್ನೋದನ್ನು ಬ್ರಾಹ್ಮಿನ್ಸ್ ಫಾಲೋ ಮಾಡಿದರೆ ಕಂಡೆಮೇಬಲ್, ಲಿಂಗಾಯತರು ಫಾಲೋ ಮಾಡಿದ್ರೂ ಕಂಡೆಮೇಬಲ್, SCನವ್ರು ಫಾಲೋ ಮಾಡಿದರೆ ಬ್ರಾಹ್ಮಿನಿಸಮನ್ನು ಕಂಡೆಮ್ ಮಾಡಬೇಕು ಅವ್ರನ್ನ.
ಡೆಫಿನೆಟ್ಲಿ.
ಆದ್ದರಿಂದ ಬ್ರಾಹ್ಮಿನಿಸಮ್ ವಿರೋಧಿ ಅಂತ ಹೇಳ್ತಿದ್ದೀವಿ.
ಹ್ಮ್
ಆದರೆ RSSನಲ್ಲಿ ಹಾಗಾಗಿಲ್ಲ.
ಹ್ಮ್
Brahminism and Brahmins are one and the same ಅಂತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬ್ರಾಹ್ಮಿನಿಸಮನ್ನು ಅವರು ಕಾಪಾಡ್ತಾ ಇದ್ದಾರೆ, ಮತ್ತು ಬ್ರಾಹ್ಮಿನ್ಸ್ ಸುಪೀರಿಯಾರಿಟಿಯನ್ನು ಅವರು ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ. ಇದನ್ನು ನಾವು ನಮ್ಮ ಮಕ್ಕಳಿಗೆ ಹೇಳಬೇಕು. ಏನಪ್ಪ ಹಿಂದೂಗಳೆಲ್ಲ ಒಂದು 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 ಅಂದರೆ ಹೆಂಗೆ ಒಂದಾಗುತ್ತೆ? ಒಂದಾಗಬೇಕು ನಾವು. ಆದರೆ ಅವ್ರು ಮಾಡ್ತಾ ಇದ್ದಾರಾ? ಒಡಿತಾ ಇದ್ದಾರೆ, ಸಮಾಜವನ್ನು ಒಡಿತಾ ಇದ್ದಾರೆ, ಸಮಾಜವನ್ನು ವಿಭಜನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಮ್ಮ ಮಕ್ಕಳಿಗೆ ಹೇಳಬೇಕು. ಈ ಮಕ್ಕಳಿಗೆ ಹೇಳೋ ಕೆಲಸದಲ್ಲಿ ನನ್ನ ಗುರುಗಳು ಈ ಸಾಮಾಜಿಕ ಚಳುವಳಿಯಲ್ಲಿ ನಂಜುಂಡಸ್ವಾಮಿ, ಮತ್ತು ನನ್ನ ವೈಚಾರಿಕ ಗುರುಗಳು ರಾಮ್ ಮನೋಹರ್ ಲೋಹಿಯಾ ಅವರು ತಮ್ಮ ತಮ್ಮ ಕಾಲದಲ್ಲಿ ಒಂದಷ್ಟು ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಬಟ್ ಈಗ ನಾನು ಈ ವಯಸ್ಸಿನಲ್ಲಿ ಎಕ್ಸ್ಪೆಕ್ಟ್ ಮಾಡ್ತೀನಿ ಅವರು ಇನ್ನೂ ಸ್ವಲ್ಪ ಗಟ್ಟಿಯಾಗಿ, ದೃಢವಾಗಿ, ಪಾಯಿಂಟೆಡ್ ಏಕದೃಷ್ಟಿಯಿಂದ ಹೋರಾಟ ನಮಗೆ ಕಲಿಸ್ಕೊಡ್ಬೇಕಾಗಿತ್ತು. ಅವ್ರು ಅದನ್ನು ಮಾಡೇ ಇಲ್ಲ ಅಂತ ಸ್ವಲ್ಪ ನನಗೆ ಆಕ್ಷೇಪ ಮಾಡ್ತೀನಿ ಅವ್ರ ಬಗ್ಗೆ, ವಿತ್ ಆಲ್ ರಿಗಾರ್ಡ್ಸ್.
ಹ್ಮ್ ಹ್ಮ್ ಹ್ಮ್
ಈಗಲೂ ನಾವು ಏನು ಮಾಡ್ತಾ ಇದ್ದೀವಿ, ಬಹಳಷ್ಟು ಜನರು ನಾನು ಲೇಖಕ ಅಂತ ನೀವು ಪರಿಚಯ ಮಾಡಿಕೊಟ್ರಿ, ಸಂತೋಷ. ನಾನು ಲೇಖಕನಾಗಿ ನನ್ನ ಜವಾಬ್ದಾರಿ ಏನಿದೆ?
ಇದ್ರ ಇಂಥ ವಿಷಯಗಳ ಮೇಲೆ
ನಾನು ಕತೆ ಬರಿತೀನಿ, ಪುಸ್ತಕ ಬರಿತೀನಿ, ಆಮೇಲೆ ಸನ್ಮಾನ ಮಾಡಿಸ್ಕೋತೀನಿ, ಆಮೇಲೆ ಅವಾರ್ಡ್ ತಗೋತೀನಿ. ಇಷ್ಟೇನಾ? ಇಷ್ಟೇನಾ?
ಹ್ಮ್
ಸಾಮಾಜಿಕ ಜವಾಬ್ದಾರಿ ಏನಿದೆ?
ಹ್ಮ್
ನಾನು ನನ್ನ ಪ್ರತಿ ಕ್ಷಣವನ್ನು, ಪ್ರತಿ ದಿನವನ್ನು ನಾನು ಯುವಜನರ ಮಧ್ಯೆ, ವಿದ್ಯಾರ್ಥಿಗಳ ಮಧ್ಯೆ ನಾನು ಕಳಿಬೇಕು, ಅವರಿಗೆ ವಿಷಯ ತಿಳಿಸ್ಬೇಕು. ಯಾಕೆಂದರೆ ಹೊಸ ತಲೆಮಾರಿಗೆ ನಾವು ಒಂದು ವೈಚಾರಿಕತೆಯ ಏನೋ ಒಂದು ಪರಂಪರೆ ಇದೆ, ಅದನ್ನು ದಾಟಿಸಲಿಲ್ಲ ಅಂದರೆ, ಅವರಿಗೆ ತಲುಪಿಸಲಿಲ್ಲ ಅಂದರೆ ನಾವು ಅಪರಾಧಿಗಳಾಗ್ತೀವಿ. ಆದ್ದರಿಂದ ಇವತ್ತು ಎಲ್ಲ ಲೇಖಕರ, ಎಲ್ಲ ಕಲಾವಿದರ, ಎಲ್ಲ ಬರಹಗಾರರ, ಎಲ್ಲ ವಿಚಾರವಂತರ, ಚಿಂತಕರ ದೊಡ್ಡ ಜವಾಬ್ದಾರಿ ಇರೋದು ದೇಶದ ಎದುರಿಗೆ ಇರ್ತಕ್ಕಂಥ ಒಂದು ಪಿಶಾಚಿಯ ರೂಪದಲ್ಲಿ RSS ನಾವು ಅವರಿಗೆ ತೋರಿಸ್ಬೇಕಾಗತ್ತೆ. ಪಿಶಾಚಿ ಅದು, you study. ನಾವು ಅವರನ್ನು ಬ್ರೈನ್ ವಾಶ್ ಮಾಡೋ ಅವಶ್ಯಕತೆ ಇಲ್ಲ. ಬ್ರೈನ್ ವಾಶ್ ಮಾಡೋದು RSSನ ಕೆಲಸ ಅದು. ನಾವು ಬ್ರೈನ್ ವಾಶ್ ಮಾಡೋದಿಲ್ಲ, ನಾವು ತಿಳಿಸಿ ಹೇಳ್ತೀವಿ. 100 ಪ್ರಶ್ನೆ ಕೇಳಯ್ಯ ನೀನು, ಅಮ್ಮ ಕೇಳೆ ನೀನು ಅಂತ ನನ್ನ ಮಕ್ಕಳ ಸಮಾನ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಯರಿಗೆ ಹೇಳ್ತೀನಿ. ಈ ಕೆಲಸ ನಾವು ಮಾಡಬೇಕು, ಈಗಲೂ ಮಾಡಬೇಕು, ಈಗಲೇ ಮಾಡಬೇಕು. ಇದು ಒಂದು ಏನಂತಾರೆ, ಕೆಲವರು ದುರಿತ ಕಾಲ ಅಂತಾರೆ ಇದಕ್ಕೆ. ನಾನಂತೀನಿ ಇದು ಒಂದು ಅಪಾಯದ ಕಾಲ. ಇದು ದೇಶವನ್ನು ಅಪಾಯದ ಪಿಶಾಚಿ ಆವರಿಸಿಕೊಳ್ಳುತ್ತೆ. ಅದರಲ್ಲಿ ನಾನು ನನ್ನ ಕರ್ತವ್ಯ ಮಾಡೋದರಲ್ಲಿ ಫೇಲ್ ಆದೆ ಅಂತ ಎಂದೂ ಅಂದ್ಕೋಬಾರ್ದು. ಅಂಥ ಕೆಲಸ ನಾನು ಮಾಡಬೇಕು. ನಾನು ನನ್ನ ಜೊತೆಗಾರ ಮತ್ತು ನನ್ನ ಕಿರಿಯ ಲೇಖಕರು, ಪತ್ರಕರ್ತರು, ಮಾಧ್ಯಮದಲ್ಲಿರೋರು, ಸ್ವಯಂ ಸೇವಾ ಸಂಘಟನೆಯಲ್ಲಿರೋರು ಎಲ್ಲರಿಗೂ ಹೇಳ್ತಿದ್ದೀನಿ, ಪ್ರಾಮಾಣಿಕತೆಯಿಂದ ನಿರಂತರವಾಗಿ ಹಂತ ಹಂತವಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ನಾವು.
ಈಗ ನೋಡಿ, RSSಗೆ ಏನಾಗ್ಬಿಡುತ್ತೆ, ಅವರು ದೇವರ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ, ಜನ್ಮದ ಹೆಸರಿನಲ್ಲಿ ಅಥವಾ ಮತ್ತೊಂದು ಹೆಸರಲ್ಲಿ, ಅಂದರೆ ಜನರಿಗೆ ಭಾಳ ಭಾವನಾತ್ಮಕವಾಗಿ ಈಸಿಯಾಗಿ ಸೆಳ್ಕೊಳ್ಳುವಂಥ ವಿಷಯಗಳಲ್ಲಿ ಅವರು ಜನರ ಹತ್ರ ಹೋಗ್ತಾರೆ, ಜನರನ್ನ ವಿಶ್ವಾಸ ಗಳಿಸ್ತಾರೆ ಮತ್ತು ಅವರ ವಿಚಾರಧಾರೆಯನ್ನು ಅವ್ರಿಗೆ ತುಂಬಿಡ್ತಾರೆ. ಅದೇ ಈ ವಿಚಾರವಂತರು ಅಥವಾ ಬೇರೆ ಬುದ್ಧಿಜೀವಿಗಳು, ಲೇಖಕರು, ಇವ್ರಿಗೆಲ್ಲ ಏನಾಗುತ್ತೆ, ವೈಜ್ಞಾನಿಕವಾಗಿ ಹೇಳಬೇಕು ಮಕ್ಕಳಿಗೆ, ಒಂದು ಹೊಸ ತಲೆಮಾರಿಗೆ ಅಥವಾ ಸಾಮಾನ್ಯ ಜನರಿಗೆ ವೈಚಾರಿಕವಾಗಿ ಇದು ಹೀಗಲ್ಲ ಹೀಗೆ, RSS ಈ ರೀತಿ ಅಪಾಯಕಾರಿ, RSS ಈ ನಡೆ ಸರಿ ಇಲ್ಲ, ಅವ್ರು ಹೇಳುವಂತಹ ಏನು ಏಕ ಅನ್ನೋ ಸರಿ ಇಲ್ಲ, ಈ ದೇಶ ಬಹುತ್ವ, ಭ್ರಾತೃತ್ವ ಅಂತ ಹೇಳಬೇಕು ಅಲ್ವಾ?
ಹೌದು.
ಸೊ ಇದು ಒಂದು ಸ್ವಲ್ಪ ಅಷ್ಟು ಸುಲಭಕ್ಕೆ ಅರ್ಥ ಆಗದೆ ಇರುವಂಥ ವಿಷಯಗಳು, ಒಂಥರ ಸಂಕೀರ್ಣ ವಿಷಯಗಳು. ಇದನ್ನ ಹೆಂಗೆ ಅರ್ಥೈಸೋದು?
ಅದೇ ಇದರಲ್ಲಿ ಸಿಂಪಲ್ ನಾನು ಎರಡು ಭಾಗ ಮಾಡಿಕೊಂಡ್ರೆ, ಒಂದನೇ ಭಾಗ ಏನಿದೆ, ನಾವು ಈ ವಿಚಾರ ಅನ್ನೋದನ್ನು ಒಂದು ಹೊರೆ ಮಾಡಬಾರ್ದು ಮಕ್ಕಳಿಗೆ.
ಹಾಂ
ಹೊರೆ ಮಾಡಬಾರ್ದು, ಅವ್ರಿಗೆ ಸುಸ್ತಾಗೋ ಥರ ಮಾಡಬಾರ್ದು. ವಿಚಾರ ಹೇಳಿ ಓಕೆ ಲೈವ್ಲಿಯಾಗಿ ಹೇಳಬೇಕು, ಪ್ರಾಸಂಗಿಕವಾಗಿ ಇವತ್ತಿನ ಉದಾಹರಣೆಗಳನ್ನು ಅವರಿಗೆ ಕೊಡಬೇಕು ಫಸ್ಟ್. ಎರಡನೇದ್ದು, ನಾವೆಲ್ಲ ವಿಚಾರ ಓದಿ ತಿಳ್ಕೊಂಡಿದ್ದೀವಲ್ಲ, ಒಂದು ಮೂಲತಃನೇ ವಿಚಾರ ಮಾಡುವುದು ಧೈರ್ಯವನ್ನು ಬೇಡುವ ಕೆಲಸ ಅದು. ಅದಕ್ಕೆ ಕರೇಜ್ ಬೇಕು, ವಿಚಾರ ಮಾಡುವುದಕ್ಕೆ ಧೈರ್ಯ ಬೇಕು, ಬುದ್ಧಿಶಕ್ತಿ ಬೇಕು, ಧೈರ್ಯ ಬೇಕಾಗುತ್ತೆ. ಸೊ ಅದಕ್ಕೆ ನಾವು ಮಕ್ಕಳಿಗೆ ಹೇಳಬೇಕು. ನಾನು ಹೇಳುವಾಗ ಹೇಳ್ತಿದ್ದೀನಿ ನಾನು ಏನಂದರೆ, ಮಕ್ಕಳಿಗೆ ನಾನು ಹೇಳ್ತಾ ಇರೋ ವಿಷಯ ಸುಲಭ ಇಲ್ಲ ಫಸ್ಟ್, ಆದರೆ ಇದು ತಲೆನೋವು ಬರ್ಸೋಂಥ ವಿಷಯ ಅಲ್ಲ ಇದು. ಅದಕ್ಕೆ ನಾವು ನೀವು ಒಂದು ಮಾತುಕತೆಯ ಮುಖಾಂತರ ಚರ್ಚೆಯ ಮುಖಾಂತರ, ವಿಚಾರ ವಿನಿಮಯದ ಮುಖಾಂತರ ಅರ್ಥ ಮಾಡ್ಕೊಳ್ಳೋಣ ಇದನ್ನು. ನಾನು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗಿದೆ ಇನ್ನೊಂದು ಸಲ. ಸೊ ನಿಮ್ಮ ಜೊತೆ ಮಾತಾಡ್ತೀನಿ ಅಂತ. ಅವಾಗ ಅವರು ತುಂಬ ಕಷ್ಟ ಸರ್ ಅಂತಾರೆ. ತುಂಬ ಕಷ್ಟ ಅಂದಾಗ ನಾನು ಹೇಳ್ತೀನಿ, ನೀನು ಯಾವ ಕ್ಲಾಸಪ್ಪ ಅಂತ ಕೇಳ್ತೀನಿ. ಅವರು ನಾನು ಫಸ್ಟ್ ಇಯರ್ ಡಿಗ್ರಿ ಸರ್ ಅಂತಾರೆ ಉದಾಹರಣೆ. ಅವಾಗ ನಾನು, ನೀನು ಫಸ್ಟ್ ಇಯರ್ PUC ಹೋದರೆ ಈಸಿ ಇರುತ್ತಲ್ವಾ, ಹೋಗ್ತೀಯಾ ಅಂತ ಕೇಳ್ತೀನಿ ಅವರಿಗೆ.
ಹ್ಮ್ ಹ್ಮ್ ಹ್ಮ್
ನಿನ್ಗೆ ಈಸಿ ಬೇಕಂದರೆ ಫಸ್ಟ್ ಇಯರ್ PUCಯಲ್ಲಿ ಹೋಗಿ ಕುತ್ಕೊಂಡ್ಬಿಡು, ಆರಾಮ ಇನ್ನೂ ಜಾಸ್ತಿ ಮಾರ್ಕ್ಸ್ ತೆಗಿಬೋದು. ಆದರೆ ಅಲ್ಲಿಗೆ ಹೋಗ್ತೀಯಾ? ಇಲ್ಲ ತಾನೇ. ಹಾಗೆ ಹಾಗೆ ನೀನು ಇದು ಕಷ್ಟ ಆದ್ರೂ ಇದನ್ನು ಸಂತೋಷದಿಂದ ಕಲಿತುಕೊಳ್ಳುವ ಒಂದು ಸಿದ್ಧತೆ ನಿನ್ನಲ್ಲಿರಬೇಕು. ಅದಕ್ಕೆ ಮಕ್ಕಳಿಗೆ ನಾವು ಏನು ಮಾಡ್ತೀವಿ, ಯೂಶ್ವಲಿ ಹೋಗಿ ಲೆಕ್ಚರ್ ಕೊಡ್ತೀವಿ, ಲೆಕ್ಚರ್ ಕೊಡ್ತೀವಿ, ಲೆಕ್ಚರ್ ಕೊಡ್ತೀವಿ. ಓಕೆ, ನನ್ನ ಸ್ಟೈಲೇ ಹಿಂಗಿದೆ ಬೂಕನಕೆರೆಯವರೇ, ನನ್ನ ಸ್ಟೈಲೇ ಹಿಂಗಿದೆ. ಏನಂದರೆ ಮಕ್ಕಳ ಜೊತೆ ನಾವು ಪಾರ್ಕಿಗೆ ಹೋಗ್ತೀವ ಎಲ್ಲರ? ನಮ್ಮ ಸ್ನೇಹಿತರು, ನೀವಾಗಲೇ ಒಂದು ನಾಲ್ಕಾರು ಹೆಸರುಗಳನ್ನು ಹೇಳಿದ್ರಿ ಸರ್, ಅವ್ರು ನಿಮಗೆ ಗೊತ್ತಾ, ಇವ್ರು ನಿಮಗೆ ಗೊತ್ತಾ, ಅವ್ರ ಸಂಪರ್ಕದಲ್ಲಿದ್ದೀರಾ ಅಂತ ಕೇಳಿದ್ರಿ. ಅವ್ರ ಹೆಸರು ಈಗ ನಾನು ಹೇಳಕ್ಕೆ ಹೋಗಲ್ಲ, ಅವ್ರನ್ನೇ ಕೇಳ್ತೀನಿ, ನೀವು ಕೇಳಿ. ಮಕ್ಕಳ ಜೊತೆ ಪಾರ್ಕಿಗೆ ಹೋಗ್ತೀರಾ? ನಾ ಹೋಗ್ತೀನಿ. ಇವತ್ತೇನು ಸರ್ ಪ್ರೋಗ್ರಾಮು ಅಂತ ನಾವು ಒಂದು ಕಾಲೇಜಿಗೆ ಹೋದಾಗ ಏನೂ ಇಲ್ಲ, 1 ಅವರ್ ನಿಮ್ಮ ಪ್ರಿನ್ಸಿಪಾಲ್ರು ಟೈಮ್ ಕೊಟ್ಟಿದ್ದಾರೆ, ಪಾರ್ಕಿಗೆ ಹೋಗೋಣ ಬನ್ನಿ ಅಷ್ಟೇ, ಆಟ ಆಡ್ರಿ, ಕುಣಿದಾಡ್ರಿ, ಮಾತಾಡ್ರಿ. ಅಂದರೆ ಮಕ್ಕಳ ಜೊತೆ ಪ್ರತಿಯೊಂದನ್ನು ನಾವು ಶೇರ್ ಮಾಡ್ಕೋಬೇಕು. ಮಕ್ಕಳನ್ನು ನಮ್ಮ ವಿಚಾರಗಳನ್ನು ಕೇಳುವ ಮಷಿನ್ಗಳು ಅಂತ ತಿಳ್ಕೋಬಾರ್ದು, ಇಷ್ಟೇ. ಅದಕ್ಕೆ RSS ಬಗ್ಗೆ ನಾವು ಅವ್ರಿಗೆ ಕ್ರಮಬದ್ಧವಾಗಿ ತಿಳಿಸೋ ಕೆಲಸ ಮಾಡಿದರೆ ತುಂಬ ಒಳ್ಳೆಯದು. ಈ ಪ್ರಸಂಗ ನನಗೆ ಈ ಪ್ರಸಂಗ ನೆನಪಾಗುತ್ತೆ. ಏನಂದರೆ RSSನಂಥ ಒಂದು ವಿಷಸರ್ಪ ಅನ್ಲಿಕ್ಕೆ ನನಗೆ ವರ್ಡು ಸೂಟ್ ಅನಿಸ್ತಾ ಇಲ್ಲ. ಯಾಕಂದರೆ ವಿಷಸರ್ಪ ಯಾರನ್ನ ಬೇಕು ಅವ್ರನ್ನ ಹೋಗಿ ಕಚ್ಚಲ್ಲ ಅದು, ಕಚ್ಚಲ್ಲ ಅದು. ಆಮೇಲೆ ಬೇರೆಯವರನ್ನ ಕಚ್ಚಿ ಆನಂದ ಪಡೋದಿಲ್ಲ ಅದು, ಬೇರೆಯವರಿಗೆ ವಿಷ ದಾಟಿಸಿ ಆನಂದ ಪಡೋದಿಲ್ಲ. ಓಕೆ, RSSನವ್ರನ್ನ ಅದಕ್ಕೆ ಅದು ಆ ವಿಷಸರ್ಪಕ್ಕೂ ಹೋಲಿಸ್ಲಿಕ್ಕೆ ಮನಸ್ಸು ಬರ್ತಾ ಇಲ್ಲ ನನಗೆ. ಅದಕ್ಕೆ RSS ಬಗ್ಗೆ ನಾವು ತಿಳುವಳಿಕೆಯನ್ನು ಕೊಡೋಣ. ನಾವು ಮೊನ್ನೆ ದೇವನೂರು ಮಹಾದೇವರು ಏನೋ ಬರೆದ್ರು, ಈ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ರಲ್ಲ ಒಬ್ಬರು, ಪೂಜಾರ್ ಅಂತ, ಪೂಜಾರಿನ ಯಾರು ಅವರು, ಕೋಟ ಶ್ರೀನಿವಾಸ್ ಅವರು ಒಂದೇನೋ ಬರೆದ್ರು, ಚುಚ್ಚಾಗಿ ತಲೆ ಬುಡ ಇಲ್ಲದೇನೆ ಬರೀತಾರೆ ಅವರು.
ಕೋಟ
ಎಷ್ಟೋ ಸಲ ಮಾಧ್ಯಮಗಳು, ನಾನು ನಿಮ್ಮ ಬಗ್ಗೆ ಹೇಳ್ತೀನಿ ಅಂತ ತಿಳ್ಕೊಬೇಡಿ, ಮಾಧ್ಯಮಗಳು ಬ್ಯಾಲೆನ್ಸ್ ಮಾಡಬೇಕಾಗತ್ತೆ ಅವರು. ದೇವನೂರು ಮಹಾದೇವ ಒಂದು ಹಾಕಿದ್ದೀವಿ ಅಂದಮೇಲೆ ಕೋಟ ಶ್ರೀನಿವಾಸ್ ಪೂಜಾರಿ ಇದು ಹಾಕಲಿಲ್ಲ ಅಂದರೆ ಹೆಂಗೆ ಸರ್ ಅಂತ ಅಂತಾರೆ ಜನ ಅಂತ ಇವರೇ ಅಂದ್ಕೊಂಡು ಅದಕ್ಕೊಂದು ಅರ್ಧ ಪೇಜ್ ಕೊಡ್ತಾರೆ. ಆದ್ದರಿಂದ ನಾವು ಈ ಮಹಾದೇವ ಇರಲಿ, ಪೂಜಾರಿ ಅವರಿರಲಿ, ನಾವು ವಿವೇಚನೆಗೆ ವಿವೇಕಕ್ಕೆ ಬೆಲೆ ಕೊಡೋ ಥರ ಆಗಬೇಕು. ಆದ್ದರಿಂದ RSS ದೇಶದಲ್ಲಿ ಹಬ್ಬಿಸ್ತಾ ಇರೋ ವಿಷದಿಂದ ದೇಶವನ್ನು, ಸಮಾಜವನ್ನು ಪಾರು ಮಾಡಬೇಕು ಅಂತ ಅಂದರೆ ಮಾಧ್ಯಮ, ತಮ್ಮಂಥ ಮಾಧ್ಯಮದವರು, ನನಗೆ Vartha Bharati ಬಗ್ಗೆ ಬಹಳಷ್ಟು ಗೌರವ ಇದೆ, ಬಹಳಷ್ಟು ನಾನು ಅದರಲ್ಲಿ ನಂಬಿಕೆ ಇಟ್ಕೊಂಡು ಬಂದಿರೋನು ನಾನು.
Thank you.
ಯಾಕೆಂದರೆ ಅವರು ನಾನು ಬೇರೆ ಅಲ್ಲ ಅಂತ ತಿಳ್ಕೊಂಡಿರೋದು ನನ್ನ ಮನಸ್ಸಿನಲ್ಲಿದೆ. ನಾನು 25 ವರ್ಷದಿಂದ ಈ ವಿಚಾರದಲ್ಲಿ ಅರ್ಥ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾವು ಸಮಾಜದಲ್ಲಿ ಮಾಡಬೇಕಾಗುತ್ತೆ, ಅದನ್ನು ಶಿಸ್ತುಬದ್ಧವಾಗಿ ಮಾಡಬೇಕಾಗತ್ತೆ. ಇದರಲ್ಲಿ ಕೆಲವು ಸಲ ಕೆಲವು ಲೇಖಕರು, ಕೆಲವರು ವಿಚಾರವಂತರು ತಮ್ಮ ಅಹಮ್ಮಿಕೆಯನ್ನು ಬಿಡಬೇಕಾಗತ್ತೆ.
ಹೌದು, ಆ್ಯಕ್ಚುಲಿ ನೋಡಿ, ಈಗ RSS ಒಂದು ದೊಡ್ಡ ಸಂಘಟನೆ ಅಲ್ವಾ, ಮತ್ತು ಅದರ ಕಾರ್ಯಚಟುವಟಿಕೆಗಳು ಕೂಡ ಅಗಾಧ, ಮತ್ತು ತುಂಬ ಕೆಲಸ ಮಾಡ್ತಿದ್ದಾರೆ.
ನಾವು ಹೌದು
ಹಂಗಾಗಿ ಅದನ್ನು
ಕೆಟ್ಟ ಕೆಲಸ ಮಾಡ್ತಾಯಿದೆ, ಕೆಟ್ಟ ಕೆಲಸ ಮಾಡ್ತಾಯಿದೆ.
ಅದೇ ಕೆಟ್ಟ ಕೆಲಸ ಮಾಡ್ತಿದ್ದಾರೆ, ತುಂಬ ಕೆಟ್ಟ ಕೆಲಸ ಮಾಡ್ತಿದ್ದಾರೆ.
ಹೌದು,
ಅದ್ರ ವಿರುದ್ಧ ಹೋರಾಟ ಮಾಡಬೇಕು ಅಂತಂದರೆ ಇನ್ನೂ ಅಂದರೆ ಯಾರು ಅದ್ರ ವಿರುದ್ಧ ಹೋರಾಟ ಮಾಡ್ಲಿಕ್ಕೆ ಹೊರಡ್ತಾರಲ್ಲ ಅವರ ಶಕ್ತಿ ಜಾಸ್ತಿ ಆಗಬೇಕಾಗುತ್ತೆ, ಸಂಘಟನಾ ಶಕ್ತಿ ಬೇಕಾಗುತ್ತೆ, ಒಬ್ರಿಗೊಬ್ರು ಹೆಗಲು ಕೊಟ್ಟು ಕೆಲಸ ಮಾಡಬೇಕಾಗುತ್ತೆ.
ಎಸ್, ಹೌದು ಹೌದು ಹೌದು
ಆದರೆ ಅದು ಆಗ್ತಾ ಇಲ್ಲ.
ಹೌದು
ಏನೇನೋ ಈಗೋಗಳ ಕಾರಣಕ್ಕೆ, ಬೇರೆ ಬೇರೆ ಅವ್ರ ಬೇರೆ ಪಂಥ, ಈ ಪಂಥ, ಜಾತಿ, ಇನ್ನೊಂದು ಇನ್ನೊಂದು ಅನ್ನೋ ಕಾರಣಕ್ಕೆ, ಅದು ಒಂದು ಒಡಕಿನ ಕಾರಣಕ್ಕೆ RSS ಬೆಳೀತಾ ಇದೆ.
ಹೌದು ಹೌದು ಹೌದು.
ಇದನ್ನು ಆ್ಯಕ್ಚುಲಿ ಇದ್ರ ಬಗ್ಗೆ ಕೂಡ ನೀವು ಹೇಳಬೇಕು ಅಂತ ಅನಿಸ್ತದೆ. ಅಂದರೆ
ಇದಕ್ಕೆ ನಾನು ಫಸ್ಟ್ ಒಂದು ಪಾಯಿಂಟ್ ಹೇಳ್ತೀನಿ. RSSನ ವಿಚಾರಗಳೇನೋ ಇದೆಯಲ್ಲ, ಅದನ್ನು ಆ ವಿಚಾರಗಳು ಜನಸಾಮಾನ್ಯರು ಈಗಾಗಲೇ ನಂಬಿಕೊಂಡಿರುವಂತಹ ವಿಚಾರಗಳನ್ನೇ ಅದು ಹಿಡ್ಕೊಂಡಿದೆ.
ಹ್ಞೂ
ಜನ ದೇವರನ್ನು ನಂಬ್ತಾರೆ, RSS ನಂಬಿ ಅನ್ನತ್ತೆ. ಧರ್ಮ ನಂಬ್ತಾರೆ, ನಂಬಿ ಅನ್ನತ್ತೆ. ಜಾತಿ ನಂಬ್ತಾರೆ, ನಂಬಿ ಅನ್ನತ್ತೆ. ದುಃಖ ಆದಾಗ, ಬೇಸರ ಆದಾಗ ಹರಕೆ ಹೊತ್ಕೊಳ್ಳಿ ಅಂತ ಜನ ಹರಕೆ ಹೊತ್ಕೋತಾರೆ, ಇವರು ಹೊತ್ಕೊಳ್ಳಿ ಅಂತಾರೆ.
ಹ್ಞೂ ಹ್ಞೂ
ಎಲ್ಲದರಲ್ಲೂ ಇವರಿಗೆ RSSಗೆ ಅವ್ರಿಗೂ ತಾಳಮೇಳ ಕೂಡ್ತಾ ಇದೆ.
ಜನರ ಜೊತೆ ಕನೆಕ್ಟ್ ಆಗ್ತಾರೆ.
ಹೌದು, ಆದರೆ ಇದು ಡೇಂಜರ್ ಇದೆ.
ಹ್ಞೂ ಹ್ಞೂ
ಇದು ಡೇಂಜರ್ ಇದೆ ಅನ್ನೋದು ಯಾವ ಜನಸಾಮಾನ್ಯರಿಗೆ ಅರ್ಥ ಆಗುತ್ತೆ ಅಂದರೆ, ಯಾವ ಜನಸಾಮಾನ್ಯರು 5% ಯೋಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. 5% ಮಾಡಲಿ ಬಿಗಿನಿಂಗಲ್ಲಿ ಸಾಕು. ಆವಾಗಲೇ ತಾವು ಹೇಳಿರೋ ಅದೇ ಮಾತನ್ನು ತಗೊಳ್ಳೋದಾದರೆ, ಹಿಂದೂಗಳೆಲ್ಲ ಒಂದು ಅನ್ನೋದಾದರೆ ಜಾತಿ ಇರಬಾರ್ದಲ್ಲ, ಮತ್ತು ನೀವು ಯಾಕೆ ಜಾತೀಯತೆ ಮಾಡ್ತೀರಾ RSSನವರು?
ಹ್ಞೂ ಹೌದು
ಯಾಕಂದರೆ ನಮ್ಮ ಅನೇಕ ಸ್ನೇಹಿತರು ಕೇಳಿದ್ದಾರೆ, ನಾನು ಕೇಳಿದ್ದೀನಿ. ಈಗ ಜಾತಿ ಗಲಭೆಗಳು ನಡೀತದೆ, ಅಲ್ಲಿ RSS ಹೋಗೋದೇ ಇಲ್ವಲ್ಲ? ಜಾತಿ ಗಲಭೆಗಳು ನಡೆದಾಗ RSS ಹೋಗಬೇಕಲ್ಲ ಅಲ್ಲಿ. ಜಾತಿ ಗಲಭೆ ಯಾಕಾಯಿತು? ಜಾತಿ ಗಲಭೆ ಮಾಡಬೇಡಿ, ನಮ್ಮ ಧರ್ಮದಲ್ಲಿ ಜಾತಿಗೆ ಅವಕಾಶ ಇಲ್ಲ ಅಂತ ಹೇಳಬೇಕಲ್ಲ.
ಹೌದು.
ಹಾಂ, ಯಾರೋ ಒಬ್ಬ ಸೋತೋಗಿರೋನು ಮೈಸೂರಿನಲ್ಲಿ ಸೋತೋಗಿರೋ ಮನುಷ್ಯ ಮೊನ್ನೆ ಎಲೆಕ್ಷನ್ನಲ್ಲಿ, MP ಎಲೆಕ್ಷನ್ನಲ್ಲಿ ಅವನೇನೋ ಹೇಳ್ತಾನೆ, ಹಿಂದೂ ಧರ್ಮ ಭಾರತ ದೇಶವನ್ನು ಉಳಿಸ್ಬೇಕಂದ್ರೆ ಜಾತಿ ಬಿಡಬೇಕಂತೆ. ಅಯ್ಯೋ, ನಿಮ್ಮ ಗುರುಗಳಿಗೆ ಹೇಳಪ್ಪ ಅದನ್ನು ಫಸ್ಟು, ನಿಮ್ಮ ನಾಯಕರಿಗೆ ಹೇಳೋ ಫಸ್ಟು. ಹಾಂ, ಅದನ್ನು ಬಿಟ್ಟು ನೀನು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟು ಏನೋ ಒಂದು ಬಂದಿದೆಯಲ್ಲ, ಒಂದು ಎಕ್ಸ್ ಅನ್ ಅದರಲ್ಲಿ ಸ್ಟೇಟ್ಮೆಂಟ್ ಹಾಕಿದರೆ ಸಾಕಾಗೋದಿಲ್ಲ.
ಹ್ಞೂ
ನೀನು ಹೋಗಿದೀಯಾ ಹೇಳು ಮೊದಲು ಫಸ್ಟ್.
ಹ್ಞೂ ಹ್ಞೂ
ನಿನ್ನ ಕ್ಷೇತ್ರದಲ್ಲಿ ದೊಡ್ಡ ಕೊಡಗು ಅಣ್ಣ ಮೈಸೂರು ಲೋಕಸಭಾ ಕ್ಷೇತ್ರ ಪ್ರತಿನಿಧಿಸ್ತಾ ಇದೆಯಲ್ಲೋ ನೀನು.
ಅಲ್ಲ, ಹೋಗಿದ್ದಾರೆ, ಗಲಭೆ ನಿಲ್ಲಿಸ್ಲಿಕ್ಕಲ್ಲ, ಮಾಡಿಸ್ಲಿಕ್ಕೆ.
ಹಾಂ, ಹೋಗಿ ಏನು ಮಾಡಿದ್ದಾರೆ? ಹೋಗಿ ಅದೇ ನಮ್ಮದು ನನ್ನ ಕೇಳೋದು, ಹೋಗಿ ಸಮಾಧಾನ ಮಾಡಬೇಕು. ಜಾತೀಯತೆ ಮಾಡಿದವ್ರಿಗೂ ತಿಳುವಳಿಕೆ ಕೊಡಬೇಕು, ಜಾತೀಯತೆಗೆ ಒಳಗಾದವರಿಗೆ ಧೈರ್ಯ ಕೊಡಬೇಕು, ಸಾಂತ್ವನ ಹೇಳಬೇಕು, ನಾನಿದ್ದೀನಿ ನಿಮ್ಮ ಪರವಾಗಿ ಅಂತ ಹೇಳಬೇಕು. ಇಂಥ ಕೆಲಸ 3 ದಿನ ಮಾಡಿದರೆ ತೋರ್ಸಯ್ಯ ನೀನು 5 ವರ್ಷದಲ್ಲಿ ಅಂತ ಕೇಳ್ತೀವಿ ನಾವು. ಬಾಯಿ ಮುಚ್ಕೊಂಡು ಮುಖ ತಿರ್ಸ್ಕೊಂಡು ಹೋಗ್ತಾರೆ. ಇದು ಈ ಧೈರ್ಯ ನಮ್ಮ ಜನರಲ್ಲಿ ಬರೋ ಥರ ನಾವು ಮಾಡಬೇಕು. ಹಂಗಂದರೆ ನಾವು ಕೂಡ ಪ್ರಾಮಾಣಿಕರಾಗಿರಬೇಕು, ನಾವು ಕೂಡ ನಿರಂತರವಾಗಿ ಕೆಲಸ ಮಾಡಬೇಕು.
ಹೌದು
ಓಕೆ, ಇದನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡಾಗ RSSನ್ನು ಇವತ್ತಲ್ಲ ನಾಳೆ ನಾವು ಸೋಲಿಸಲಿಕ್ಕೆ ಖಂಡಿತ ಸಾಧ್ಯ ಇದೆ. ಯಾಕಂದರೆ ನಾವು ನೀವು ನೆನಪು ಮಾಡ್ಕೊಳ್ಳೋಣ, RSS ದಿಢೀರನೇ ಬೆಳೆದದ್ದಲ್ಲ, ಅದು ಕ್ರಮಬದ್ಧವಾಗಿ ಸ್ವಲ್ಪ ಸ್ವಲ್ಪ ಹೆಜ್ಜೆ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹೆಜ್ಜೆ ಇಟ್ಕೊಂಡು ಈಗ ಇಡೀ ದೇಶವನ್ನು ಆವರಿಸಿಕೊಂಡು ಕಾಶ್ಮೀರದಿಂದ ಹಿಡಿದು ಕೇರಳದವರೆಗೆ, ಅಸ್ಸಾಮಿನಿಂದ ಹಿಡಿದು ಇಲ್ಲಿ ಗುಜರಾತ್ವರೆಗೆ ದೇಶವನ್ನು ಕಲುಷಿತಗೊಳಿಸುವಂಥ ಒಂದು ಕೆಪಾಸಿಟಿಯನ್ನು ಪಡೆದಿರೋದು ನಮ್ಮಂಥವ್ರಿಗೆ ಕಾಣ್ತಾ ಇದೆ.
ಹೌದು.
ಆದ್ದರಿಂದ ನಾವು ಇದಕ್ಕೆ ಪ್ರಬಲವಾದ ಒಂದು ಪ್ರತಿರೋಧವನ್ನು ತೋರಿಸಲೇಬೇಕು. ಇದು ಮನುಷ್ಯತ್ವದ ಉಳಿವಿನ ದೃಷ್ಟಿಯಿಂದ ಬೇಕೇ ಬೇಕಾಗಿರೋ ಕೆಲಸ ಇದು. ಇದರಲ್ಲಿ ನಾವು ನಮ್ಮನ್ನು ತೊಡಗಿಸ್ಕೊಳ್ಳೇಬೇಕು. ಇವತ್ತಿನ ದಿವಸ ನನ್ನ ಅಭಿಪ್ರಾಯದಲ್ಲಿ RSSನ್ನು ಹಿಮ್ಮೆಟ್ಟಿಸುವುದು, RSSನ್ನು ತಲೆ ಎತ್ತದ ಹಾಗೆ ಮಾಡುವಂಥ ಕೆಲಸಕ್ಕಿಂತ ದೊಡ್ಡದಾದ ದೇಶ ನಿರ್ಮಾಣ ಕಾರ್ಯ ಯಾವುದೂ ಇಲ್ಲ.
Thank you sir.
ದೇಶ ನಿರ್ಮಾಣ ಕಾರ್ಯ ಅಂದರೆ RSS ಏನು ಒಂದು ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಇದೆ, ಅಂಥ ವಿಷಶಕ್ತಿಯನ್ನು ನಾವು ಮಟ್ಟ ಹಾಕಲೇಬೇಕು. ಅದೇ ಒಂದು ದೊಡ್ಡ ಕೆಲಸ. ಅದಕ್ಕಾಗಿ ನಾವೆಲ್ಲರೂ ಒಗ್ಗೂಡಬೇಕಾಗಿದೆ. ಮಾಧ್ಯಮಗಳು ಅದಕ್ಕೆ ಸಪೋರ್ಟ್ ಕೊಡಬೇಕಾಗಿದೆ, ಜನಸಾಮಾನ್ಯರು ಕೂಡ ಕೊಡಬೇಕಾಗಿದೆ. ನಾವು ಹೆಚ್ಚು ಶ್ರಮ ಪಟ್ಟಷ್ಟು ನಮಗೆ ಪ್ರತಿಫಲ ಬರುತ್ತೆ. ಇದಕ್ಕೇನಂತೀರಿ sir? Table, discussion table, desk, discussion ಡೆಸ್ಕಲ್ಲಿ ಕೂತ್ಕೊಂಡು ಮಾತಾಡೋದ್ರಿಂದ RSSನ್ನು ನೆಲಮಟ್ಟ ಮಾಡಲಿಕ್ಕೆ ಆಗೋದಿಲ್ಲ, ಸಾಧ್ಯ ಇಲ್ಲ, ಯಾವುದೂ ಆಗೋದಿಲ್ಲ ಈ ಚರ್ಚೆಗಳಿಂದ.
Desk.
ಆದರೆ ಚರ್ಚೆಗಳು ಬೇಕು, ಚರ್ಚೆಗಳು ಕ್ಲಾರಿಟಿ ತಗೊಳ್ಳೋದಕ್ಕೆ ಬೇಕು. ಚರ್ಚೆಗಳನ್ನು ಕಂಟಿನ್ಯೂ ಮಾಡ್ತಾ ಇರೋಣ, ಆದರೆ ನಮ್ಮ ಮುಖ್ಯವಾದ ಗುರಿಯನ್ನು ನಾವು ಮರೆಯದೇ ಇರೋಣ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir, thank you. ವೀಕ್ಷಕರೇ, ಮಂಗಳೂರು ವಿಜಯ ಅವರು RSS ಅನ್ನು ಹೇಗೆ ಎದುರಿಸಬೇಕು ಅನ್ನೋದ್ರ ಬಗ್ಗೆ ನನ್ನ ಪ್ರಕಾರ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ. ಭಾಳ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಾಗಿ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ನೀವು Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ ಕಾಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.